ಮಲೆನಾಡು ಶಿವಮೊಗ್ಗದಲ್ಲಿ ಮಳೆಯ ರಣನರ್ತನ ಮುಂದುವರೆದಿದೆ. ಹೊಸನಗರ ತೀರ್ಥಹಳ್ಳಿ ಭಾಗದಲ್ಲಿ ಧಾರಾಕಾರ ಮಳೆಯಿಂದ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ನಿರಂತರ ಮಳೆಯಿಂದ ಇನ್ನು hulikal ghat ಹೇರ್ಪಿನ್ ತಿರುವಿನಲ್ಲಿ ಈಗ ಅಧಿಕಾರಿಗಳು ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದಾರೆ. ಬಿರುಕು ಬಿಟ್ಟಂತಹ ಸ್ಥಳದಲ್ಲಿ ವಾಹನಗಳು ಚಲಿಸದಂತೆ ನಿರ್ಬಂಧವನ್ನ ಹೇರಲಾಗಿದೆ. ಅಲ್ಲಿನ ಸ್ಥಿತಿಗತಿಯ ಬಗ್ಗೆ ನಮ್ಮ ಪ್ರತಿನಿಧಿ ನವೀನ್ ಪುರದಾಳ್ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ. ಬನ್ನಿ ನೋಡೋಣ.
ಮಧ್ಯ ಕರ್ನಾಟಕ ಭಾಗದ ಜೀವನಾಡಿ ಮಲೆನಾಡು ಮತ್ತು ಕರಾವಳಿಯನ್ನ ಸಂಪರ್ಕ ಮಾಡುವಂಥ ಪ್ರಮುಖ ಕೊಂಡಿಯಾಗಿ ಕೆಲಸ ಮಾಡುವಂಥ ಅತ್ಯಂತ ಸೇಫೆಸ್ಟ್ ಘಾಟಿ ಅಂತೇಳಿ ಏನು ಖ್ಯಾತಿಯನ್ನು ಪಡೆದಿರುವಂಥ ಹುಲಿಕಲ್ ಘಾಟಿ ಏನು ಕಳೆದ ಒಂದು ತಿಂಗಳ ಹಿಂದೆ ಇಲ್ಲಿ ಬಿರುಕಾಗಿತ್ತು. ಆ ಒಂದು ಜಾಗದಲ್ಲಿ ಈಗ ನಾನಿದ್ದೇನೆ. ಮುಖ್ಯವಾಗಿ ನೀವು ಕೂಡ ಗಮನಿಸ್ಬೋದು, ಏನು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಗರ ಹೋಬಳಿಯ ವ್ಯಾಪ್ತಿಗೆ ಬರುವಂಥ ಹುಲಿಕಲ್ ಘಾಟಿಯ ಹೇರ್ಪಿನ್ ತಿರುವಿನಲ್ಲಿ ಏನು ಕುಸಿ ಬಿರುಕು ಕಂಡಿತ್ತು. ಆ ಬಿರುಕು ಕಂಡ ನಂತರದಲ್ಲಿ ಒಂದಷ್ಟು ಅಂದರೆ ಬೇಸಿಗೆ ಅವಧಿಯಲ್ಲಿ ಕೂಡ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋ ಕೆಲಸವನ್ನು ಮಾಡಲಾಗಿತ್ತು. ಆದರೂ ಕೂಡ ಈ ವರ್ಷದ ಮಳೆಗಾಲದ ಅವಧಿಯಲ್ಲಿ ಮತ್ತೆ ಈ ಒಂದು ಹುಲಿಕಲ್ ಘಾಟಿಯ ಹೇರ್ಪಿನ್ ತಿರುವಿನಲ್ಲಿ ಏನು ಈ ಒಂದು ಬಿರುಕು ಕೂಡ ಕಾಣಿಸ್ಕೊಂಡಿರುವಂಥದ್ದು. ಹಾಗಾಗಿ ಈ ಒಂದು ಭಾಗದಲ್ಲಿ ಏಕಮುಖ ಸಂಚಾರಕ್ಕೆ ಈಗ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಹಾಗಾಗಿ ಒಂದು ಹಂತದಲ್ಲಿ ಇಲ್ಲಿ ಈ ಒಂದು ಏನು ಬಿರುಕು ಕಾಣಿಸ್ಕೊಂಡಿದೆ ಹೇರ್ಪಿನ್ ತಿರುವಿನಲ್ಲಿ, ಈ ಭಾಗದಲ್ಲಿ ಯಾವುದೇ ವಾಹನಗಳು ಓಡಾಟವನ್ನ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಕಲ್ಲು ಬಂಡೆಗಳನ್ನ ಇಟ್ಟು ಸಾತ್ಕ ತಾತ್ಕಾಲಿಕವಾಗಿ ಇಲ್ಲಿ ನಿರ್ಬಂಧ ಹಾಕೋ ಕೆಲಸವನ್ನ ಕೂಡ ಈಗಾಗಲೇ ಏನು ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕೂಡ ಮಾಡಿರುವಂಥದ್ದು. ಮುಖ್ಯವಾಗಿ ನೀವು ಕೂಡ ಗಮನಿಸಬಹುದು, ಈ ಒಂದು ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ ಮತ್ತು ಈ ಒಂದು ಮಧ್ಯ ಕರ್ನಾಟಕ ಭಾಗದ ಪ್ರಮುಖ ಜಿಲ್ಲೆಗಳಿಗೆ ಪೆಟ್ರೋಲಿಯಂ ಅಥವಾ ಇತರ ಏನು ಸಹ ಉತ್ಪನ್ನಗಳು ಬರ್ತವೆ, ಆ ಎಲ್ಲ ಗೂಡ್ಸ್ ವೆಹಿಕಲ್ಗಳು ಕೂಡ ಅಂದರೆ ಗೂಡ್ಸ್ ಲಾರಿಗಳು ಮುಖ್ಯವಾಗಿ ಈ ಒಂದು ಹುಲಿಕಲ್ ಘಾಟಿಯನ್ನ ಬಳಸಿ ಕೂಡ ಸಾಗುವಂಥದ್ದು. ಅದರಲ್ಲೂ ಕೂಡ ಈ ಒಂದು ಹೇರ್ಪಿನ್ ತಿರುವಿನಲ್ಲಿ ಏನು ಬಿರುಕು ಕಾಣಿಸ್ಕೊಂಡು ಬಿರುಕು ಕಾಣಿಸ್ಕೊಂಡಿತ್ತು. ಹಾಗಾಗಿ ಆರಂಭದಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಇಲ್ಲಿ ಎಲ್ಲರೂ ಕೂಡ ಅನುಭವಿಸಿದ್ರು. ಮುಖ್ಯವಾಗಿ ವಾಹನ ಸವಾರರು ಸಾಕಷ್ಟು ಪರದಾಟವನ್ನ ಕೂಡ ಮಾಡಿದ್ರು. ಹಾಗಾಗಿ ಮುಖ್ಯವಾಗಿ ನೀವು ಕೂಡ ಗಮನಿಸ್ಬೋದು, ಅಂದ್ರೆ ಈ ಒಂದು ಘಾಟಿಯ ಭಾಗದಲ್ಲಿ ಯಾವ ಪ್ರಮಾಣದಲ್ಲಿ ಬಿರುಕು ಕಾಣಿಸ್ಕೊಂಡಿದೆ ಅಂತೇಳಿ. ಮುಖ್ಯವಾಗಿ ಇಲ್ಲಿ ಅಂದ್ರೆ ಏನು ತಾತ್ಕಾಲಿಕವಾಗಿ ಒಂದಷ್ಟು ಮಣ್ಣನ್ನು ಹಾಕಿ, ಕಲ್ಲನ್ನು ಹಾಕಿ, ಜೊತೆಗೆ ಮರಳು ಚೀಲಗಳನ್ನ ಇಟ್ಟು ತಾತ್ಕಾಲಿಕವಾಗಿ ನಿಯಂತ್ರಣ ಮಾಡೋ ಕೆಲಸವನ್ನ ಈಗಾಗಲೇ ಅಧಿಕಾರಿಗಳು ಕೂಡ ಮಾಡಿರುವಂಥದ್ದು. ಜೊತೆಗೆ ಮಳೆಯಿಂದಾಗಿ ಯಾವುದೇ ರೀತಿಯ ಮತ್ತಷ್ಟು ಕುಸಿತ ಉಂಟಾಗಬಾರ್ದು ಅಂತೇಳಿ ತಾತ್ಕಾಲಿಕವಾಗಿ ಟಾರ್ಪಲನ್ನು ಕೂಡ ಹಾಕಿ ಇಲ್ಲಿ ನೀರು, ಮಳೆ ನೀರು ಸರಾಗವಾಗಿ ಕೆಳಗೆ ಹೋಗೋ ನಿಟ್ಟಲ್ಲಿ ಒಂದಷ್ಟು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಮುಖ್ಯವಾಗಿ ಈ ಒಂದು ವ್ಯವಸ್ಥೆ ತಾತ್ಕಾಲಿಕ ಆಗಿರುವಂಥದ್ದು. ಹಾಗಾಗಿ ಮುಂಬರುವ ದಿನದಲ್ಲಿ ಈ ಒಂದು ಹುಲಿಕಲ್ ಘಾಟಿ ಮೇಲೆ ಸಾಕಷ್ಟು ಒತ್ತಡ ಕೂಡ ಇದೆ. ಹಾಗಾಗಿ ಬೇಸಿಗೆ ಏನು ಮಳೆ ಕಡಿಮೆ ಆದ ನಂತರದಲ್ಲಿ ಈ ಒಂದು ತಾತ್ಕಾಲಿಕ ಘಾಟಿ ಏನು ಕುಸಿತ ಉಂಟಾಗಿದೆ, ಆ ಒಂದು ಭಾಗದಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡು ಒಂದು ಘಾಟಿಯನ್ನ ರಸ್ ದುರಸ್ತಿ ಮಾಡಬೇಕು ಅನ್ನೋ ಒತ್ತಾಯವನ್ನ ಕೂಡ ಈ ಭಾಗದಲ್ಲಿ ಸಾಗುವಂತ ಸವಾರರು ಮತ್ತೆ ಸ್ಥಳೀಯರು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವನ್ ಜೊತೆ ನವೀನ್ ಪುರ್ದಾಳ್, guarantee news, Shivamogga.